ಕುಮಾರಸ್ವಾಮಿ ಸಿಎಂ ಆಗಿ ಕೆಲಸ ಮಾಡಲು Siddaramaiah ಬಿಡುತ್ತಿಲ್ಲ. ಈ ಎಲ್ಲಾ ನಾಟಕದ ಹಿಂದೆ Siddaramaiah ಪೂರ್ತಿ ಕೈವಾಡವಿದೆ ಅಂತ ಸದಾನಂದ ಗೌಡರು ಆರೋಪನ ಮಾಡಿದರೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಕುಮಾರಸ್ವಾಮಿ ಸಿಎಂ ಆಗಿ ಕೆಲಸ ಮಾಡಲು Siddaramaiah ಬಿಡುತ್ತಿಲ್ಲ. ಈ ಎಲ್ಲಾ ನಾಟಕದ ಹಿಂದೆ Siddaramaiah ಪೂರ್ತಿ ಕೈವಾಡವಿದೆ. ಹಿಂಬಾಲಕರನ್ನ ಬಿಟ್ಟು ಸರ್ಕಾರ ಅಸ್ಥಿರಗೊಳಿಸಲು ಪ್ರಯತ್ನಿಸುತ್ತಿದ್ದಾರೆ ಅಂತ ಹೇಳಿದ್ದಾರೆ. Siddaramaiah ವಿರುದ್ಧ ಕೇಂದ್ರ ಸಚಿವ DV Sadananda Gowda ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸಮಾಧಾನ ಮಾಡುವ ನಾಟಕದ ಜೊತೆ ಒಳಗೊಳಗೆ ಬೆಂಕಿ ಹಚ್ಚುತ್ತಿದ್ದಾರೆ ಅಂತ ಹೇಳಿದ್ದಾರೆ.
ಇಡೀ ರಾಜ್ಯದ ರಾಜಕಾರಣವನ್ನ ನಗೆಪಾಟಲಿಗೀಡಾಗಿಸಿದೆ. ಒಳ್ಳೆಯ ಏಡಿಗಳ ರೀತಿಯಲ್ಲಿ ಒಂದು ತಟ್ಟೆ ಒಳಗೆ ಹಾಕಿದರೆ ಹೇಗೆ ಏಡಿ ಒಂದರ ಒಂದು ಕೈ ಕಾಲು ಎಳೀತದೆ, ಅದೇ ರೀತಿ ಕಾಂಗ್ರೆಸ್ನ ಆಂತರಿಕ ಕಚ್ಚಾಟಗಳು ಇವತ್ತು ಒಂದು ಕರ್ನಾಟಕದ ರಾಜಕಾರಣವನ್ನ ಒಂದು ರೀತಿಯಲ್ಲಿ ಆ, ಹೇಸಿಗೆ ತಾಣವಾಗಿ ಪರಿವರ್ತನೆ ಮಾಡಿದೆ. ಇವತ್ತು ಕುಮಾರಸ್ವಾಮಿ ಅವರ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡುವ ಹಂಗೂ ಇಲ್ಲ, Siddaramaiah ಅವರನ್ನು ಕೆಲಸ ಮಾಡೋಕ್ಕೆ ಬಿಡ್ತಾನೂ ಇಲ್ಲ. ಏನು ನನಗೆ ಅನಿಸ್ತದೆ, ಈ ಎಲ್ಲ ನಾಟಕದ ಹಿಂದೆ Siddaramaiah ನವರ ಪೂರ್ತಿ ಕೈವಾಡ ಇದೆ. Siddaramaiah ನವರೇ ಈ ಸರ್ಕಾರವನ್ನು ಅಸ್ಥಿರಗೊಳಿಸುವಂತ ಒಂದು ಪ್ರಯತ್ನಗಳಲ್ಲಿ ಅವರ ಹಿಂಬಾಲಕರನ್ನ ಬಿಟ್ಟು ಮೇಲಿಂದ ಒಂದು ಕಡೆಯಿಂದ ಸಮಾಧಾನ ಮಾಡುವಂತ ಒಂದು ಪ್ರಯತ್ನ ನಾಟಕ ಮಾಡೋದು, ಇನ್ನೊಂದು ಕಡೆಯಿಂದ ಒಳಗಿಂದೊಳಗೆ ಅವರಿಗೆ ಬೆಂಕಿ ಹಚ್ಚುವಂತ ಪ್ರಯತ್ನ ಮಾಡ್ತಾ ಇರುವಂಥದ್ದು ನನಗೆ ಅನಿಸ್ತಾ ಇದೆ.